ಎಳೆಯರ ರಾಮಾಯಣದ ಅಧ್ಯಾಯ ವಾನರರ ವೀರಾತಿಶಯ. ಉಪ ಅಧ್ಯಾಯ ಸುಗ್ರೀವನಿಗೆ ಸಹಾಯ. ಸುಗ್ರೀವನಿಗೆ ಶ್ರೀರಾಮ ಲಕ್ಷ್ಮಣರನ್ನು ಕಂಡು ಸಂತೋಷವಾಯಿತು. ಅವನು ಶ್ರೀರಾಮನನ್ನು ಆಲಂಗಿಸಿಕೊಂಡು, ಶ್ರೀರಾಮ, ನಿನ್ನನ್ನು ಕಂಡು ನನಗೆ ಆನಂದವಾಗಿದೆ. ನೀನು ಮಹಾಪ್ರತಾಪಶಾಲಿ ಎಂದು ಹನುಮಂತವು ಹೇಳಿದ್ದಾನೆ. ನನಗೆ ನಿನ್ನಂತಹ ವೀರನ ಸಹಾಯದ ಅವಶ್ಯಕತೆ ಬಹಳವಾಗಿದೆ. ನನ್ನ ಅಣ್ಣ ವಾಲಿಯಿಂದ ನನಗೆ ಬಹಳ ಅನ್ಯಾಯವಾಗಿದೆ. ಅಂತಹವನು ಬದುಕಿರಬಾರದು. ಅವನನ್ನು ಕೊಲ್ಲುವುದರಲ್ಲಿ ನನಗೆ ಸಹಕಾರ ನೀಡು ಎಂದು ಪ್ರಾರ್ಥಿಸಿಕೊಂಡನು. ಶ್ರೀರಾಮನು, ಸುಗ್ರೀವ, ನಿನ್ನ ಮತ್ತು ನಿನ್ನ ಅಣ್ಣ ವಾಲಿಯ ಬಗ್ಗೆ ನಾನು ಕೇಳಿಬಲ್ಲೆ. ಶಾಪಗ್ರಸ್ತನಾಗಿದ್ದ ಕಬಂಧನೆಂಬ ರಾಕ್ಷಸನ ಸಲಹೆಯ ಮೇರೆಗೆ ನಾವು ಈ ಕಡೆಗೆ ಬಂದಿದ್ದೇವೆ. ಹನುಮಂತನು ಕೊಂಚ ಮಟ್ಟಿಗೆ ನಿಮ್ಮ ವಿಷಯ ಹೇಳಿದ್ದಾನೆ. ಆದರೆ ನಿಮ್ಮ ಅಣ್ಣ ವಾಲಿಯನ್ನು ನಾನು ಕೊಲ್ಲಬೇಕೆಂದು ನೀನು ಅಪೇಕ್ಷಿಸಲು ಕಾರಣವೇನು ಎಂದು ಕೇಳಿದನು. ಆಗ ಸುಗ್ರೀವನು ಶ್ರೀರಾಮನಿಗೆ ತನ್ನ ಮತ್ತು ವಾಲಿಯ ನಡುವೆ ನಡೆದದ್ದು ಎಲ್ಲವನ್ನೂ ಹೇಳಿದನು. ಅವನ ಕರುಣಾಜನಕವಾದ ಕಥೆಯನ್ನು ಕೇಳಿ ಶ್ರೀರಾಮನು ಮರುಕಗೊಂಡನು. ಪಾಪ, ಸುಗ್ರೀವನು ರಾಜ್ಯವನ್ನು ಹೆಂಡತಿಯನ್ನು ಕಳೆದುಕೊಂಡು ಕಾಡು ಮೇಡುಗಳಲ್ಲಿ ಅಲಿಯುತ್ತಿದ್ದಾನೆ ಎಂದು ಅನುಕಂಪಗೊಂಡ. ಸುಗ್ರೀವ, ವಾಲಿಗೆ ನೀನು ಆಶ್ರಮದಲ್ಲಿರುವ ವಿಷಯ ತಿಳಿದರೆ ಅವನು ಇಲ್ಲಿಗೆ ಬಂದು ನಿನಗೆ ತೊಂದರೆ ಕೊಡಲಾರನೆ ಎಂದು ಕೇಳಿದನು. ಸುಗ್ರೀವ, ಇಲ್ಲ, ವಾಲಿಯು ಮತಂಗಾಶ್ರಮವನ್ನು ಪ್ರವೇಶಿಸಲಾರ. ಅದಕ್ಕೆ ಕಾರಣ ಇಷ್ಟು. ಹಿಂದೆ ದುಂದುಬಿ ಎಂಬ ರಾಕ್ಷಸನು ನಮ್ಮ ಅಣ್ಣನ ಬಳಿಗೆ ಯುದ್ಧಕ್ಕೆ ಬಂದ. ಅವರಿಬ್ಬರಿಗೂ ಘೋರವಾದ ಯುದ್ಧ ನಡೆಯಿತು. ಕೊನೆಗೆ ವಾಲಿಯು ದುಂದುಬಿಯನ್ನು ಸಾಯಿಸಿ ಅವನ ಹೆಣವನ್ನು ಮುದ್ದೆ ಮಾಡಿ ದೂರಕ್ಕೆ ಎಸೆದನು. ಆಗ ಆ ರಾಕ್ಷಸನ ಶರೀರದಿಂದ ಸುರಿಯುತ್ತಿದ್ದ ರಕ್ತವು ಮತಂಗಾಶ್ರಮಕ್ಕೆ ಹಾರಿತು. ತಪಸ್ವಿಗಳಾದ ಮತಂಗರು ಕೋಪದಿಂದ ಈ ದುಷ್ಟ ಕೆಲಸವನ್ನು ಮಾಡಿದವನು ನನ್ನ ಆಶ್ರಮದಲ್ಲಿ ಕಾಲಿಟ್ಟರೆ ಸತ್ತು ಹೋಗಲಿ ಎಂದು ಶಾಪ ಕೊಟ್ಟರು. ಆದ್ದರಿಂದ ವಾಲಿಯು ಈ ಆಶ್ರಮಕ್ಕೆ ಬರುವಂತಿಲ್ಲ. ಹೀಗಾಗಿ ನಾನು ಧೈರ್ಯದಿಂದ ಇಲ್ಲಿಯೇ ಇದ್ದೇನೆ ಎಂದನು. ಶ್ರೀರಾಮನು, ಸುಗ್ರೀವ, ಹೆದರಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ನೀನು ವಾಲಿಯ ಜೊತೆಗೆ ಯುದ್ಧ ಮಾಡು, ನಾನು ಅವನನ್ನು ಸಂಹರಿಸುತ್ತೇನೆ. ನಿನ್ನ ಕಷ್ಟದ ದಿನಗಳು ಕಳೆದವೆಂದು ತಿಳಿದುಕೋ. ಇನ್ನು ನಿನ್ನ ರಾಜ್ಯವೂ ನಿನ್ನ ಹೆಂಡತಿಯು ನಿನಗೆ ಸೇರಿದಂತೆ ಅಂದುಕೋ ಎಂದನು. ಆನಂತರ ಸುಗ್ರೀವ, ನಿನಗೆ ತಿಳಿದಂತೆ ನನ್ನ ಪತ್ನಿಯನ್ನು ರಾಕ್ಷಸನೊಬ್ಬನು ಅಪಹರಿಸಿದ್ದಾನೆ. ಅವನ ಹೆಸರು ರಾವಣನಂತೆ. ಆ ರಾವಣನ ವಿಷಯ ನಿನಗೆ ಗೊತ್ತೇ? ನನ್ನ ಹೆಂಡತಿ ಎಲ್ಲಿರುವಳೆಂದು ಪತ್ತೆ ಹಚ್ಚಲು ನನಗೆ ಸಹಾಯ ಮಾಡುತ್ತೀಯಾ ಎಂದು ಕೇಳಿದನು. ಹಿಂದೆ ಸೀತಾದೇವಿಯನ್ನು ರಾವಣನು ಒಯ್ಯುತ್ತಿದ್ದಾಗ ಆಕೆಯ ಆಭರಣಗಳ ಗಂಟನ್ನು ಕೆಡವಿದ್ದು ಸುಗ್ರೀವನ ನೆನಪಿಗೆ ಬಂತು. ಅವನು ವಾನರರೊಬ್ಬನಿಗೆ ಹೇಳಿ ಕಳುಹಿಸಿ ಆಭರಣಗಳ ಗಂಟನ್ನು ತರಿಸಿದ. ಶ್ರೀರಾಮ, ಕೆಲವು ದಿನಗಳ ಹಿಂದೆ ರಾಕ್ಷಸನೊಬ್ಬನು ಒಬ್ಬ ತರುಣಿಯನ್ನು ವಿಮಾನದಲ್ಲಿ ಬಲಾತ್ಕಾರವಾಗಿ ಕರೆದುಕೊಂಡು ಹೋಗುತ್ತಿದ್ದ.
ಆಕೆಯು ಹಾ ರಾಮ, ಹಾ ಲಕ್ಷ್ಮಣ ಎಂದು ಕೂಗುತ್ತಾ ಗಟ್ಟಿಯಾಗಿ ಅಳುತ್ತಿದ್ದಳು. ನಮ್ಮನ್ನು ಕಂಡು ಈ ಆಭರಣಗಳ ಗಂಟನ್ನು ಕೆಳಗೆ ಎಸೆದಳು. ಇಗೋ, ಇವೇ ಆ ಆಭರಣಗಳು, ನೋಡು, ಇವು ನಿನ್ನ ಪತ್ನಿಯವೇ ಎಂದು ಕೇಳಿದನು. ಆಭರಣಗಳನ್ನು ನೋಡಿದ ಕೂಡಲೇ ಶ್ರೀರಾಮನಿಗೆ ಸೀತೆಯ ನೆನಪಾಯಿತು. ದುಃಖ ಉಕ್ಕಿತು, ಕಣ್ಣು ಮಂಜಾಯಿತು, ಏನೂ ಕಾಣಿಸದಂತಾಯಿತು. ಅವನಿಗೆ ಆಭರಣಗಳನ್ನು ಗುರುತಿಸುವುದು ಅಸಾಧ್ಯವಾಯಿತು. ಸುಗ್ರೀವನು, ಲಕ್ಷ್ಮಣ, ನೀನಾದರೂ ಈ ಆಭರಣಗಳನ್ನು ನೋಡು, ಅವು ನಿಮ್ಮ ಅತ್ತಿಗೆವೇ ಎಂಬುದನ್ನು ಹೇಳು ಎಂದನು. ಲಕ್ಷ್ಮಣನು ಕಾ ಆಭರಣಗಳನ್ನು ಒಂದೊಂದಾಗಿ ನೋಡುತ್ತಾ, ಈ ಬೆಂಡೋಲೆಗಳನ್ನು ನಾನು ಕಾಣೆ, ಈ ಮೂಗುತಿಯನ್ನು ನಾನು ನೋಡಿಲ್ಲ, ಯಾಕಂದರೆ ನಮ್ಮತ್ತಿಗೆಯ ಮುಖವನ್ನು ನಾನು ದಿಟ್ಟಿಸಿ ನೋಡಿಯೇ ಇಲ್ಲ. ಆದರೆ ಕಾಲಂದಿಗೆಗಳು ಮಾತ್ರ ನಮ್ಮ ಅತ್ತಿಗೆಯದು ಎಂದು ಖಂಡಿತ. ನಾನು ಪ್ರತಿದಿನ ಸೀತಾದೇವಿಯ ಪಾದ ಮುಟ್ಟಿ ನಮಸ್ಕರಿಸುವಾಗ ಇವನ್ನು ನೋಡಿ ಅವುಗಳ ಗುರುತು ನನಗೆ ಚೆನ್ನಾಗಿದೆ ಎಂದನು. ಸುಗ್ರೀವನು ದುಃಖದಿಂದ ಕಣ್ಣೀರು ಸುರಿಸುತ್ತಿದ್ದ ಶ್ರೀರಾಮನನ್ನು ಸಮಾಧಾನಪಡಿಸಿದನು. ಆನಂತರ ಶ್ರೀರಾಮ, ವಾಲಿಯ ಮೇಲೆ ಯಾವಾಗ ಯುದ್ಧಕ್ಕೆ ಹೋಗೋಣ ಎಂದು ಕೇಳಿದನು. ಶ್ರೀರಾಮನು, ನಾವು ನಿಧಾನಿಸುವುದು ಬೇಡ, ಬೇಕಾದರೆ ಈ ದಿನವೇ ಹೋಗೋಣ ಎಂದನು. ಸುಗ್ರೀವನು ಯುದ್ಧಕ್ಕೆ ಒಮ್ಮೆಲೆ ಹೋಗುವುದು ಹೇಗೆ? ವಾಲಿಯು ಮಹಾಶಕ್ತಿವಂತ, ಬಹಳ ಶ್ರೇಷ್ಠ ದರ್ಜೆಯ ಬಿಲ್ಲುಗಾರ. ಒಂದೇ ಬಾಣವನ್ನು ಬಿಟ್ಟು ಒಟ್ಟಿಗೆ ಏಳು ಮರಗಳನ್ನು ಭೇದಿಸಿಕೊಂಡು ಹೋಗುವಂತೆ ಮಾಡಬಲ್ಲ. ಅವನು ವೇಗವಾಗಿ ಓಡಬಲ್ಲ. ಅಂತಹವನೊಡನೆ ಯುದ್ಧಕ್ಕೆ ಹೋಗುವುದಕ್ಕೆ ಸಿದ್ಧತೆಗಳು ಬೇಡವೇ ಎಂದು ಕೇಳಿದ. ಲಕ್ಷ್ಮಣನಿಗೆ ಸುಗ್ರೀವ ಬಹಳ ಹೆದರಿದ್ದಾನೆ. ಶ್ರೀರಾಮನು ವಾಲಿಯನ್ನು ಸೋಲಿಸಬಲ್ಲನೇ ಎಂದು ಅವನಿಗೆ ಸಂಶಯ ಉಂಟಾಗಿದೆ ಎನ್ನುವುದು ಅರಿವಾಯಿತು. ಅವನ ಅನುಮಾನವನ್ನು ಪರಿಹರಿಸುವುದು ಒಳ್ಳೆಯದು ಎನಿಸಿತು. ಅವನು, ಸುಗ್ರೀವ, ನಮ್ಮ ಅಣ್ಣನು ಯಾವ ಸಾಹಸ ಕಾರ್ಯವನ್ನು ಮಾಡಿದರೆ ನಿನಗೆ ಅವನ ಪರಾಕ್ರಮದ ಬಗ್ಗೆ ಭರವಸೆ ಮೂಡುತ್ತದೆ ಎಂದು ಕೇಳಿದನು. ಅದಕ್ಕೆ ಸುಗ್ರೀವನು, ನಮ್ಮ ಅಣ್ಣ ವಾಲಿಯು ಮಾಡುವಂತೆ ಶ್ರೀರಾಮನು ಸಹ ಒಂದೇ ಬಾಣದಿಂದ ಏಳು ಮರಗಳನ್ನು ಭೇದಿಸಿದರೆ ನನಗೆ ಧೈರ್ಯ ಉಂಟಾಗುತ್ತದೆ ಎಂದನು. ಶ್ರೀರಾಮನು ಮುಗುಳ್ನಗುತ್ತಾ ಸುಗ್ರೀವ ಲಕ್ಷ್ಮಣರೊಡಗೂಡಿ ಆ ಕಾಡಿನಲ್ಲಿ ಒಂದರ ಹಿಂದೆ ಒಂದರಂತೆ ಸಾಲಾಗಿ ಏಳು ಮರಗಳಿದ್ದ ಸ್ಥಳಕ್ಕೆ ಬಂದ. ತನ್ನ ಬಿಲ್ಲಿಗೆ ಹೆದೆಯೇರಿಸಿದ. ಗುರಿ ನೋಡಿ ಬಾಣ ಬಿಟ್ಟ. ಬಾಣವು ಮುಂಚಿನ ವೇಗದಲ್ಲಿ ಚಿಮ್ಮಿ ಒಂದರ ನಂತರ ಇನ್ನೊಂದರಂತೆ ಏಳು ಮರಗಳನ್ನು ತೂರಿಕೊಂಡು ಹೋಯಿತು. ಸುಗ್ರೀವನು ಅವನ ಸಂಗಡಿಗರು ಆಶ್ಚರ್ಯದಿಂದ ಮೂಕರಾದರು. ಸುಗ್ರೀವನು ಆನಂದದಿಂದ ಶ್ರೀರಾಮನು ನಪ್ಪಿಕೊಂಡು ಬಿಟ್ಟ. ಆನಂತರ, ಶ್ರೀರಾಮ, ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿ ದಯವಿಟ್ಟು ಕ್ಷಮಿಸು. ನಮ್ಮ ಅಣ್ಣನ ಮೇಲಿನ ಭಯದಿಂದ ಹಾಗೆ ಮಾಡಬೇಕಾಯಿತು. ನೀನು ಅತ್ಯಂತ ಬಲಶಾಲಿ. ನಮ್ಮ ಅಣ್ಣನನ್ನು ಕೊಲ್ಲಲು ನೀನೊಬ್ಬನೇ ಸಮರ್ಥ ಎಂಬ ದೃಢವಾದ ನಂಬಿಕೆ ನನಗೀಗ ಉಂಟಾಗಿದೆ. ನೀನು ಹೇಳಿದಂತೆ ಈ ದಿನವೇ ಕಿಷ್ಕಿಂದೆಗೆ ಹೋಗೋಣ, ವಾಲಿಯನ್ನು ಸಂಹರಿಸೋಣ ಎಂದನು. ಎಲ್ಲರೂ ಕಿಷ್ಕಿಂದೆಗೆ ಬಂದರು. ಸುಗ್ರೀವನು ಕಿಷ್ಕಿಂದೆಯನ್ನು ಪ್ರವೇಶಿಸಿ ಒಮ್ಮೆ ಗರ್ಜಿಸಿದನು.
ಆ ಗರ್ಜನೆ ಅಂತಃಪುರದಲ್ಲಿದ್ದ ವಾಲಿಗೆ ಕೇಳಿಸಿತು. ಅಯೋಧ್ಯೆಯಿಂದ ಬಂದಿರುವ ದಶರಥನ ಪುತ್ರರಾದ ಶ್ರೀರಾಮ ಲಕ್ಷ್ಮಣರೆಂಬ ಇಬ್ಬರು ಅಣ್ಣ ತಮ್ಮಂದಿರು ಸುಗ್ರೀವನಿಗೆ ಸಹಕಾರ ನೀಡುತ್ತಿರುವರೆಂಬ ಸುದ್ದಿ ಅವನಿಗೆ ತಲುಪಿತ್ತು. ಆದರೂ ಸುಗ್ರೀವನಿಗೆ ಎಷ್ಟು ಧೈರ್ಯವೇ ಎಂದು ಕೋಪಗೊಂಡು ಹೊರಗೆ ಬಂದ. ಸುಗ್ರೀವನು ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸಿದ. ವಾಲಿಯು ಯುದ್ಧಕ್ಕೆ ಯಾವಾಗಲೂ ಸಿದ್ಧನೇ. ಇಬ್ಬರೂ ಸಮೀಪದ ಕಾಡಿಗೆ ಬಂದರು. ದ್ವಂದ್ವ ಯುದ್ಧವನ್ನು ಆರಂಭಿಸಿದರು. ಶ್ರೀರಾಮ ಒಂದು ಮರದ ಹಿಂದೆ ನಿಂತು ಅವರಿಬ್ಬರ ಕಾಳಗವನ್ನು ನೋಡುತ್ತಿದ್ದ. ಇಬ್ಬರೂ ಕಾಳಗದಲ್ಲಿ ಗಟ್ಟಿಗರೇ, ಆದರೂ ವಾಲಿಯದೇ ಮೇಲುಗೈ. ಮುಷ್ಟಿಯಿಂದ ಪರಸ್ಪರ ಗುದ್ದಾಡುತ್ತಿದ್ದ ಅಣ್ಣ ತಮ್ಮಂದಿರು ಒಂದೇ ರೀತಿ ಕಾಣುತ್ತಿದ್ದರು. ಶ್ರೀರಾಮನಿಗೆ ವಾಲಿ ಯಾರು, ಸುಗ್ರೀವ ಯಾರು ಎಂಬುದು ಗೊತ್ತಾಗಲಿಲ್ಲ. ಈಗೇನು ಮಾಡುವುದು ಎಂದು ತಿಳಿಯದೆ ಶ್ರೀರಾಮನು ಚಡಪಡಿಸಿದ. ಅಷ್ಟು ಹೊತ್ತಿಗೆ ವಾಲಿಯ ಕೈ ಮೇಲಾಗಿತ್ತು. ಅವನು ಕೊಟ್ಟ ಪೆಟ್ಟುಗಳನ್ನು ತಾಳಲಾರದೆ ಸುಗ್ರೀವನು ಋಷ್ಯಮೂಕ ಗಿರಿಗೆ ಓಡಿಹೋದನು. ಶ್ರೀರಾಮ ಲಕ್ಷ್ಮಣರು ಇತರ ವಾನರು ಅವನನ್ನು ಹಿಂಬಾಲಿಸಿದರು. ಶ್ರೀರಾಮನು, ಸುಗ್ರೀವ, ನನ್ನನ್ನು ತಪ್ಪು ತಿಳಿಯಬೇಡ. ನೀನೂ ನಿಮ್ಮಣ್ಣನೂ ನೋಡುವುದಕ್ಕೆ ಒಂದೇ ರೀತಿ ಇದ್ದೀರಿ. ಎತ್ತರದಲ್ಲಾಗಲಿ, ಮೈಕಟ್ಟಿನಲ್ಲಾಗಲಿ, ಮುಖಲಕ್ಷಣಗಳಲ್ಲಾಗಲಿ ಇಬ್ಬರಿಗೂ ವ್ಯತ್ಯಾಸವೇ ಇಲ್ಲ. ಆದ್ದರಿಂದ ನಾನು ನಿನ್ನನ್ನು ಗುರುತಿಸಲಾರದೆ ಹೋದೆ. ಆದರೆ ಭಯಪಡಬೇಡ. ನಾಳೆಯ ದಿನವೂ ಕಿಷ್ಕಿಂದೆ ಹೋಗಿ ನಿಮ್ಮ ಅಣ್ಣನನ್ನು ಯುದ್ಧಕ್ಕೆ ಕರೆ. ಇಗೋ, ಈ ಹಾರವನ್ನು ಧರಿಸು, ಇದರಿಂದ ನಾನು ನಿನ್ನನ್ನು ಗುರುತಿಸುತ್ತೇನೆ ಎಂದು ಹೇಳಿ ಅವನ ಕರಳಿಗೆ ಒಂದು ಹಾರವನ್ನು ಹಾಕಿದನು. ಮಾರನೇ ದಿನ ಸುಗ್ರೀವನು ಮತ್ತೆ ಕಿಷ್ಕಿಂದೆಗೆ ಬಂದನು. ಹಿಂದಿನಂತೆ ಗರ್ಜಿಸಿದನು. ವಾಲಿ ಯುದ್ಧಕ್ಕೆ ಬಂದ. ಅವರಿಬ್ಬರು ದ್ವಂದ್ವ ಯುದ್ಧ ಮಾಡುವಾಗ ಶ್ರೀರಾಮನು ಸಮಯ ನೋಡಿ ವಾಲಿಯ ಮೇಲೆ ತೀಕ್ಷ್ಣವಾದ ಬಾಣವೊಂದನ್ನು ಬಿಟ್ಟನು. ಬಾಣವು ವಾಲಿ ಎದೆಗೆ ತಾಕಿ ಅವನು ಕೆಳಗೆ ಬಿದ್ದ. ವಾಲಿಯ ಕೊನೆಗಾಲ ಸಮೀಪಿಸಿತು. ಎಲ್ಲ ವಾನರರು, ಅಂತಃಪುರ ಸ್ತ್ರೀಯರು ಅವನ ಸುತ್ತ ಸೇರಿದರು. ರಾಮಲಕ್ಷ್ಮಣರು ಸುಗ್ರೀವನು ಅವನ ಬಳಿಗೆ ಬಂದರು. ವಾಲಿಯು, ಶ್ರೀರಾಮ, ನೀನು ಯಾರೆಂದು ನನಗೆ ಗೊತ್ತು. ನೀನು ಮಹಾಧರ್ಮಿಷ್ಠನೆಂದು ಕೇಳಿದ್ದೇನೆ. ಆದರೆ ನಾವು ದ್ವಂದ್ವ ಯುದ್ಧದಲ್ಲಿ ತೊಡಗಿದ್ದಾಗ ನೀನು ಮರೆಯಿಂದ ನನ್ನನ್ನು ಘಾಸಿಗೊಳಿಸಿದುದು ಧರ್ಮವೇ ಎಂದು ಕೇಳಿದನು. ಶ್ರೀರಾಮನು, ವಾಲಿ, ನೀನು ಅಧರ್ಮಿ. ಅಧರ್ಮಿಯನ್ನು ಹೇಗೆ ಬೇಕಾದರೂ ಕೊಲ್ಲಬಹುದು. ನೀನು ನಿನ್ನ ತಮ್ಮನ ಮೇಲೆ ಅನ್ಯಾಯವಾಗಿ ಅನುಮಾನಪಟ್ಟೆ. ಅವನ ಪತ್ನಿಯನ್ನು ಅಪಹರಿಸಿದೆ. ಅವನಿಗೆ ಅಪಮಾನ ಮಾಡಿ ಅರಣ್ಯಕ್ಕೆ ಅಟ್ಟಿದೆ. ಅವೆಲ್ಲ ಧರ್ಮವೇನು? ಆಗ ನಿನಗೆ ಧರ್ಮದ ನೆನಪು ಬರಲಿಲ್ಲವೇ ಎಂದು ಕೇಳಿದನು. ವಾಲಿಗೆ ಜ್ಞಾನೋದಯವಾಯಿತು. ತಾನು ಹಿಂದೆ ಮಾಡಿದ ಕಾರ್ಯಗಳು ತಪ್ಪು ಎಂದು ಪಶ್ಚಾತ್ತಾಪ ಉಂಟಾಯಿತು. ಅವನು, ಶ್ರೀರಾಮ, ನೀನು ಹೇಳಿದುದು ಸರಿ. ನಾನು ಮಾಡಿದ್ದು ಅಧರ್ಮ ಕಾರ್ಯ. ನನ್ನ ತಮ್ಮನನ್ನು ಅನ್ಯಾಯವಾಗಿ ತೊಂದರೆಗೆ ಗುರುಪಡಿಸಿದೆನಲ್ಲ ಎಂದು ನನಗೀಗ ದುಃಖವಾಗುತ್ತಿದೆ ಎಂದು ಹೇಳಿ ಸುಗ್ರೀವನ ಕಡೆಗೆ ತಿರುಗಿ, ಸುಗ್ರೀವ, ನನ್ನ ತಪ್ಪುಗಳನ್ನು ಕ್ಷಮಿಸು. ಇನ್ನು ಮುಂದೆ ನೀನೇ ರಾಜ್ಯವಾಳು. ನನ್ನ ಹೆಂಡತಿ ತಾರೆಯನ್ನು, ಮಗ ಅಂಗದನನ್ನು ಚೆನ್ನಾಗಿ ನೋಡಿಕೋ, ನಿನಗೆ ಒಳ್ಳೆಯದಾಗಲಿ ಎಂದು ಹೇಳಿ ಪ್ರಾಣ ಬಿಟ್ಟನು. ವಾಲಿಯ ಮರಣದಿಂದ ಎಲ್ಲರಿಗೂ ದುಃಖವಾಯಿತು. ಆದರೆ ಮಾಡುವುದೇನು? ಅವನು ತನ್ನ ತಪ್ಪಿಗೆ ತಕ್ಕ ಪ್ರಾಯಶ್ಚಿತ್ತ ಅನುಭವಿಸಿದ ಅಷ್ಟೇ. ಅವನ ಶವ ಸಂಸ್ಕಾರಗಳನ್ನು ನಡೆಸಿ ಕಿಷ್ಕಿಂದೆಗೆ ಹಿಂದಿರುಗಿದರು. ಶುಭ ಮುಹೂರ್ತದಲ್ಲಿ ಸುಗ್ರೀವನಿಗೆ ಪಟ್ಟಾಭಿಷೇಕವಾಯಿತು. ವಾಲಿಯ ಮಗ ಅಂಗದನು ಯುವರಾಜನಾದನು.